Kudla is our city. KUDLADAKLU is our emotion.
ನಮಸ್ಕಾರ ಮಾತೆರೆಗ್ಲ ಉಡಲು ದಿಂಜಿ ಸೊಲ್ಮೆಲು. ಯಾನು ನಿಖಿಲ್ನ ವಿಟ್ಲದ ಪೊಣ್ಣು ಇಳಾ ವಿಟ್ಲ.
ಯಾನ್ Sharath Lohithashwa.
Hi, I am Santosh Mada. Hi, ನಾನು ರಮೇಶ್ ಶೆಟ್ಟಿಗಾರ್ ಮಂಜೇಶ್ವರ.
ಏತೆ ಬಂಗಾಂಡಲ ಮಡಿ ಬುಡ್ರೆ ಬಲ್ಲಿ ಪನ್ಪಿನ ಅರೆನ ಆದರ್ಶ.
ಪಿದಾಯಿ ಪಂಡ ಮಾಮ ಮಾತೆರೆಗ್ಲ ಗೊತ್ತಿಪ್ಪು. ಆ ಪೊಂಜನಕ್ಲ್ನ ಟೈಮ್ ಪಂಡ ಒಂಜಿ ತಿಂಗೊಲುಡು ಒಂಜಿ ಟೈಮ್ ಬನ್ನಾಗ ಪಿದಾಯಿ ಕುಳ್ಳುವೆರತೆ ಒಂಜಿ ಮೂಜಿ ದಿನ ಆ ಐಕ್ ಪಿದಾಯಿ ಪನ್ಪೆರ್.
ಸೊ ಇದು ಎರಡನೇ ಚಿತ್ರ ಪಿದಾಯಿ. ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತ ಜಿ ಟಿ ಕೆ ಅನ್ನೋ ಸಿನಿಮಾಗೆ ಅವಾರ್ಡನ್ನು ಪಡ್ಕೊಂಡಂತ ಸಂತೋಷ್ ಮಾಡ ಅವರು ಈ ನಮ್ಮ ಪಿದಾಯಿ ಚಿತ್ರವನ್ನು ಸಹ ನಿರ್ದೇಶನ ಮಾಡಿದ್ದಾರೆ. ಇದು ನನ್ನ ಎರಡನೇ ತುಳು ಚಿತ್ರ.
ಯಾನಿತ್ತೆ ತುಳು ಪಾತರಂದುಳ್ಳೆ. ಆಕ್ಚುಲಿ ಎನ್ನ ಮದರ್ ಟಂಗ್ ಕೊಂಕಣಿ. ಆಂಡಲ ಯಾನು ತುಳು ಬರ್ಪುಂಡು ಮಾತೆರೆಗ್ಲ ಗೊತ್ತುಂಡತ. ಮಂಗಳೂರು ಇತ್ತಿನಕ್ಲೆಗ್ ತುಳು ಬರ್ಪುಂಡೆ ಬರ್ಪುಂಡು. ಆ ಅಂಡ ತುಳುಡು ಪನೀತ್ ವ್ಯತ್ಯಾಸ ಇಪ್ಪುಂಡು. ವಿಟ್ಲ ತುಳು, ಪುತ್ತೂರ್ದ ತುಳು, ಬೊಕ್ಕ ಮಂಗಳೂರ್ದ ತುಳು, ಕಾರ್ಕಳದ ತುಳು ಒಂಜಿ ಚೂರು ಹೆಚ್ಚು ಕಮ್ಮಿ ಆಪುಂಡು. ಆಂಡಲ ಯಾನ್ ಟ್ರೈ ಮಲ್ತೊಂದುಲ್ಲೆ. ಆ ಸುಮಾರು ಜನ ಊರುಡು ಆಂಜನಕ್ಲು ಜಾಸ್ತಿ ಆ ತುಳು ಪಾತೆರ್ವೆರ್. ಆಂಡ ಪೊಣ್ಣು ಜೋಕ್ಲು ಯಾ ಎಂಕ್ಲ ಇಪ್ಪುನಾಗ ಆ ಎಂಕ್ಲ ಕನ್ನಡ ಪಾತೆರಂದಿತ್ತು. ಸೊ ಯಾನಿಡಿ ಯಾನಿನಿ ಪಾತೆರ್ನಾಗ ಒಂಚೂರು ಹೆಚ್ಚು ಕಮ್ಮಿ ಆವವೆ. ಅಂಡ ಬೇಜಾರ್ ಮಲ್ಪೊಡ್ಚಿ, ಅರ್ಥ ಅಂಡ ಯಾವತ.
ತುಳು ಭಾಷೆ, ತುಳು ಜನ, ತುಳು ಆಹಾರ ಎಲ್ಲವೂ ಅಪ್ಯಾಯಮಾನ ಬಹಳ. ಅದು ಆ ನೆಲದ ಗುಣವೋ ಏನು ಕತೆನೋ ಗೊತ್ತಿಲ್ಲ, ನನಗೆ ಬಹಳ ಹತ್ತಿರ ಆಗ್ಬಿಡ್ತಾರೆ. ನಾನು ಇದುವರೆಗೂ ಮಾಡಿದಂಥ ಎರಡು ಚಿತ್ರದಲ್ಲೂ ಕೂಡ ಅದರಲ್ಲಿ ಭಾಗಿಯಾದಂಥ ಅಥವಾ ನಾನು ತೊಡಗಿಸಿಕೊಂಡಂಥ ಅಷ್ಟೂ ಸಮೂಹ ಏನಿದೆ, ಅದು ನಿರ್ದೇಶಕರಾದಿಯಾಗಿ ಕಟ್ಟ ಕಡೆಯ ಕೆಲಸಗಾರರು, ತಂತ್ರಜ್ಞರು ಏನಿದ್ದಾರೆ ಅವರೆಲ್ಲರೂ ಬಹಳ ಪ್ರೀತಿ ಮಾಡ್ತಾರೆ. ಆ ಪ್ರೀತಿ ಮಾಡೋ ಗುಣ ಆ ನೆಲಕ್ಕಿದೆ ಅಂತ ಕಾಣುತ್ತೆ, ಆ ಜನಕ್ಕಿದೆ. ಅಂಡ್ ಅಷ್ಟೇ, ಆಹಾರ ಕೂಡ ಬಹಳ ಮೆಚ್ಚುಗೆ ನನಗೆ. ಸೊ ಎಲ್ಲವೂ ಒಂಥರ ಖುಷಿ ಕೊಡುವಂಥದ್ದು.
ಸುಮಾರು ಜನಕ್ಕೆ ಗೊತ್ತಿತ್ತು, ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಆ ಅತ್ಯುತ್ತಮ ಕನ್ನಡ ಚಿತ್ರ ಪಂಡದು ಸೆಕೆಂಡ್ ಪ್ರೈಸ್ ಕೊಡ್ದಿತ್ತಾರೆ. ಕೋಲ್ಕತ್ತಾ ಫಿಲಂ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಇಡಲ್ಲ ನೆಕ್ ಪ್ರಶಸ್ತಿ ಬತ್ತಿಂಡು. ಬೊಕ್ಕ ಶಿಮ್ಲಾ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಡುಲ ಆ ಇಂದನ ಒಂಜಿ ಎಲ್ಲಿಯ ಟ್ರೈಲರ್ ಕಟ್ ಮಲ್ತದು ಆ ಶೋ ಮಲ್ದಿತ್ತೇರು. ಇಂಚ ಸುಮಾರು ಪ್ರಶಸ್ತಿ ಈ ಚಿತ್ರಕ್ಕೆ ಬರೊಂದುಂಡು.
ಪಿದಾಯಿ ಇಂಚಿನ ಒಂಜಿ ಸಬ್ಜೆಕ್ಟ್ ಸಿನಿಮಾ ಮಲ್ಪೊಡೊಂದು ಇರೆಗ್ ದಾನೆ ಎಂಚ?
ಅವು ಪಿದಾಯಿ ಪಂಡ ಎಂಕ್ಲ್ನ ಎಲ್ಲೆ ಉಪ್ಪುನಗನೆ ಯಾನ್ ಕುಳಾಯಿಡ್ ಎಂಕ್ಲ ಪುಟ್ಟುದಿನ ಕೂಡ ಕುಲಾಯಿ ವಿಷ್ಣುಮೂರ್ತಿ ದೇವಸ್ಥಾನದ ಪಕ್ಕ ಆಯ್ತು ಪೋಪು ನೆಲ್ಪನೆ ಅಲ್ಪ ಗೌರಿ ಅಕ್ಕ ಅಂತ ಒಂದು ಇತ್ತು. ಆರ್ ಆರ್ನಲ್ಪ ಎಂಕ್ಲ ಬಾಡಿಗೆ ಗಿತ್ತ ಅಲ್ಪ ಆಕ್ಚುಲಿ ಈ ಪಿದಾಯಿ ಪಂಡ ಪಿದಾಯಿ ಕುಲ್ಲುನ ಅವು ಬಾರಿ ಬಾರಿ ಸಿಸ್ಟಮ್ ಬಿತ್ತಂಡು ಅಲ್ಪಡ್ದು ಆಕ್ಚುಲಿ ಅಲ್ಪಡ್ದೆ ಬೊಕ್ಕ ಎಂಕ್ಲನ ಜಾಯಿಂಟ್ ಫ್ಯಾಮಿಲಿ ಅಲ್ಪಲ ಇತ್ತಂಡು. ಪಿದಾಯಿ ಆನಗ ಪಿದಾಯಿ ಲೇಡೀಸ್ ಪಿದಾಯಿ ಕುಲ್ಲೋಡು, ಐನು ದಿನ ಕುಲ್ಲೋಡು. ಅವಾಗ ಎಂಕ ಅಮ್ ಅಪ್ಪೆನಕ್ಲ ಮುಟ್ಟೆರ ಅಪ್ಪಜಿ ಅವು ಎಂಕ್ಲ ಜೋಕುಲು ಕುಪ್ಪುನಾಗ ಒಂಜಿ ಅವು ಪೋದು ಕೈತಲು ಕೊಲ್ಲುದು ಪಾತ್ರಡು ನಿದ್ರೆ ಮನ್ಪುರ ಅಪ್ಪಜಿ. ಅವಾಗ ಅವು ಒಂಜಿ ಫೀಲ್ ಇತ್ತುಂಡು ಅಪ್ಪಗನೆ ಎಲ್ಲೆ ಉಪ್ಪುನಗನೆ. ಇತ್ತ ಎಂಜಿನ ಉಂಡನ ಎಂಕ್ಲು ಜೀಟಿಗೆ ಅದು ಬೊಕ್ಕ ರಮೇಶ್ ಅಣ್ಣ ಇಂಚಿನ ಪಾತ್ರನಾಗ ಇಂಚಿನ ಒಂಜಿ ಇನ್ಸಿಡೆಂಟ್ ಪಂಡೇರು. ರಮೇಶ್ ಅಣ್ಣ ಪಂಡ ರಮೇಶ್ ಶೆಟ್ಟಿಗಾರ್ ಪಂಡ ಆರು ಇಂದ ಕತೆ ಬರಿತಿನ ಇದು ಸಂಭಾಷಣೆ ಮಾತು ಬರಿತಿನ ಆರು ಆರು ಇಂದ ಇಂದು ಇಂಚ ಇಂಚ ಇಂದು ಪಂಡೇರು. ಅವಾಗ ಅಪ್ಪಗನೆ ಎಂಕ್ ಸ್ಟ್ರೈಕ್ ಅಂಡವು ಇಂಚ ಮನ್ಪು ಕಾಣ್ ಪಂಡೆ. ಅಲ್ಪ ಅಂಚನೆ ಲಾಸ್ಟ್ ಮೂಕಜ್ಜಿನ ಕೋಳಿ ಸಿನಿಮಾ ಮಂತ ಐಕೆ ಜಮ್ಮು ಕಾಶ್ಮೀರ ಒಂಜಿ ಅವಾರ್ಡ್ ಇತ್ತು ಫೆಸ್ಟಿವಲ್. ಅಲ್ಪ ಪೋದು ಪೋದು ಉಪ್ಪುನಾಗ ಯಾನ್ ಎಂಕ್ಲು ಸುರೇಶ್ ಸರ್ ಎಂಕ್ಲ ಪ್ರೊಡ್ಯೂಸರ್ ಜಸ್ಟ್ ಕತೆ ಪಂಡೆ. ಜಸ್ಟ್ ಕತೆ ಕೇಳಲೆ ಸರ್, ಈ ಬೊಕ್ಕ ಪ್ರೊಡ್ಯೂಸ್ ಪನ್ನ ಬೊಡ್ಚಿಂದು ಬಂಡಿತ್ತೆ. ಧನವಣ ಆರೆಗ ಐಟ್ ದಾಲ ರಿಟರ್ನ್ ಬೈಜಿ. ಓಕೆ, ಅಂಚಲ ಒಂಜಿ ಮುಜುಗರ ಇತ್ತುಂಡು ಆರುಡ ಎಂಚ ಪ್ರೊಡ್ಯೂಸ್ ಮನ್ಪೆರೆ ಪನ್ಪುನಿ. ಅಪ್ಪ ಆರುಡ ಇಂಚಿನ ಕತೆ ಬಂದಾಗ ಆರಿಗೆ ಭಾರಿ ಖುಷಿ ಅಂಡ್ ನಾವು ಮಾಡುವ ಏನು ತೊಂದರೆ ಇಲ್ಲ. ಆರು ಬಂಡ ಆರಿಗೆ ಇಂಡ್ ಸಿನಿಮಾ ಬಂಡ ಆರ್ನ ಪ್ಯಾಷನ್ ಅತ್ತು ಅವು ದಾನೋ ಒಂಜಿ ಎನ್ ಆರು ಪನ್ಪುನಿ ಮಾತ್ರ ಎಲ್ಲ ಪನ್ಪುನಿ ಅವು ಸಂತೋಷನ ಪ್ರಿಯ ಮೇಲೆ ಪ್ರೀತಿಯಿಂದ ಬಂದದು ಗೊತ್ತಿಜ್ಜಿದ್ದ ಯಾವ ಆರು ಎಂಕ್ಲಿಗೆ ಬಾರಿ ಅವನು ಮಲ್ಲ ಅನ್ನ ಲೆಕ್ಕ ಆರ್ಡಿಗೆ ಕತೆ ಬಂದಾಗ ಆರಿಗೆ ಇಷ್ಟ ಅಂಡ್.
ಸೊ ಡೈರೆಕ್ಟರ್ಲ ಪ್ರೊಡ್ಯೂಸರ್ಲ ಎಂಕ್ಲ ಇಲ್ಲಾಗ ಬತ್ತರು. ಬತ್ತದ ತೂನಾಗ ಅವರ ಕತೆ ಪಂಡರು ಇಂಚ ಇಂಚ ಭವಾನಿಂದ ಕ್ಯಾರೆಕ್ಟರ್ ವಿಡೋ ಕ್ಯಾರೆಕ್ಟರ್ ಕಂಡನಿ ಪೂಜಿ ಅಲ್ನ ಕಂಡನಿ ಮಿರಿ ಮಿಲಿಟ್ರಿ ಡಿಪ್ಪೆರ್ ಬಟ್ ಆಲು ಇಲ್ಲ ಇಪ್ಪಲ್ ಆಲು ಕನ್ನಡಡು ಎಡ್ಡೆ ಆಲ ಕನ್ನಡ ಪಂಡ ಕನ್ನಡ ಟೀಚರ್ ದಲ ಕಾಲು ಸರೌಂಡಿಂಗ್ ಜೋಕ್ಲು ಏರೇರು ಉಳ್ಳೇರು ಅಕ್ಲೆಗ್ ಮಾತ ಪಾಠ ಮಲ್ಪಿನಾಲ್ ಎಡ್ಡೆ ಪೊಣ್ಣು ಒಂಥರ ಧೈರ್ಯದಾಲ್ ಅಂದ್ ಪಂಡರು. ಯಾನ್ ಆ ಒಂದು ಪಂಡೆ ಬೊಕ್ಕ ಮಲ್ಪೆ ಸರ್ ಯಾನ್ ಎಂಕ್ಲ ಒಂಜಿ ಅವಾರ್ಡ್ ಪಿಕ್ಚರ್ಡ್ ಬೊಕ್ಕ ಸಂತೋಷ್ ಮಾಡ ಸರ್ ಯಾನ್ ಪುದರ್ ಕೇಂದಿತ್ತೆ. ಯಾನ್ ತುಳು ಪಿಕ್ಚರ್ಡ್ ಮಲ್ಪೋಡು ಪಂದದು ಸುಮಾರು ಮಲ್ತೆ. ಆಕ್ಚುಲಿ ಎನ್ನ first picture Tulu hundred days ಪೋದಿತ್ತುಂಡು ನೆನಪಿಪ್ಪೋಡು ಮಾತೆರೆಗ್ಲ ಕಡಲ ಮಗೆ ಅಂದ್ ಐಟ್ ಪಡ್ಡಾಯಿ ಗಂಗೇಡು ಪೇರ ದೋಕುಲಿಂದೊಂಜಿ ಎನ್ನ ಸಾಂಗ್ ಇತ್ತುಂಡತ್
ಪಡ್ಡಾಯಿ ಗಂಗೇಡು ಪೇರೋ ಕುಲಿ
ಅವು ಇತ್ತೆಲ್ಲ ಫೇಮಸ್. ಸೊ ಯಾನ್ ಸುಮಾರು ತುಳು ಫಿಲಮ್ ಮಲ್ದಿ ಮಲ್ದಿತ್ತ ಮಧ್ಯಡ್ ಗ್ಯಾಪ್ ಆದಿತ್ತುಂಡು. ಅಂಚ ಯಾನ್ ಪಂಡೆ ಇಜ್ಜಿ ಯಾನ್ ಮಲ್ಪೆ ಸರ್ ಅಂದ್. ಆರ್ ಪಂಡರ್ಗೆ ಇಜ್ಜಿ ಒಂಜಿ ಚೂರು ಸ್ಟೈಲ್ ಅಂಡ್ ಅಂದ್. ಯಾನ್ ಪಂಡೆ ಇಜ್ಜಿ ಸರ್ ಆಕ್ಚುಲಿ ಯಾನ್ ಪುಟ್ಟಿನಿ ಮಾತಾ ಹಳ್ಳಿಡೆನೆ ವಿಟ್ಲದ ವಿಟ್ಲಡ್ ಆಜೇರು ಪಂಡದು ಊರುಂಡು ಯಾನ್ ಪಕ್ಕ ಹಳ್ಳಿದ ಲೆಕ್ಕನೆ ಬೆಂಗಳೂರು ಬಂದಾಗ ಮಾತ ಒಂಚೂರು ಸೀರಿಯಲ್ಗೋಸ್ಕರ ಮಾಡ್ ಮಾಡ್ ಆಪೇರು ಪಂಡೆ. ಬೊಕ ಎಂಕ್ ಡೈರೆಕ್ಟರ್ ಪಂಡರ್ಗೆ ಅಪಗ ಓಕೆ ಆರು ಆರೇ ಅದಕ್ಕೆ ಏನೊಂದುಲ್ಲೇರ್ ಪಂಡ ಯಾನ್ ಕಾಮನ್ ಅದಕ್ಕೆ ಏನುಜಿ ಯಾನ್ ಮಲ್ಪೆ ಯಾನ್ ಮಲ್ಪೆ ಪಿಕ್ಚರ್ ಅಥವಾ ಯಾನ್ ಸೀರಿಯಲ್ ಮಲ್ಪೆ ಅಂದ್ ಯಾನ್ ಏರಡೆಲ್ಲ ಕೇನುಜಿ. ಅಂಡ ಫಸ್ಟ್ ಟೈಮ್ ಎಂಕ್ ಅರ್ನ ಸಬ್ಜೆಕ್ಟ್ ಅವು ಇಷ್ಟ ಅಂಡ್.
ಇತ್ತ ಯೋಚನೆ ಬತ್ತಿನೇ ಸ್ಟಾರ್ಟಿಂಗ್ ಎಂಕ್ಲ ರಮೇಶ್ ಶೆಟ್ಟಿ ಆರು ಬಂದು ಆರು ಆಕ್ಚುಲಿ ಇದಕ್ಕೆ ಅಡಿಪಾಯ ಫೌಂಡೇಶನ್ ಆರ್ನ ಎಂಗ್ಲು ಮಾತ ಬೊಕ್ಕ ಬತ್ತಿನಕ್ಲು.
ಒಂದು ನನ್ನ ಆಕ್ಚುಲಿ ಮೋಜಿನಿಂದ ಪಿಕ್ಚರ್. ಯಾನ್ basically as a writer and writing is my hobby and H R profession work ಮಂತೊಂದಿತ್ತೆ. ಐತ ಒಟ್ಟಿಗೆ ಒಂದು ರೈಟಿಂಗ್ ಮಂತೊಂದಿತ್ತೆ. ನಾ ಕತೆ ಕಾದಂಬರಿ ಪೂರ ಬತ್ತು ಐನು ಕಾದಂಬರಿ ಬೈದಂಡು ಬೊಕ್ಕ ಒಂದು ಜಾತಿ ಕತೆಗಳು ಬರುತ್ತೆ. ಯಾನ್ ಪಿಕ್ಚರ್ಗೊಂದು ಸ್ಟಾರ್ಟ್ ಮಲ್ತನೆ ಮೊಗಜ್ಜನ ಕೋಳಿ ಫುಲ್ ಟೈಮ್ ರೈಟರ್ ಆದಿತ್ತೆ ಸಂತೋಷ್ನೊಟ್ಟಿಗೆ. ಐದು ಬೊಕ್ಕ ಸಂತೋಷ್ ಮಾಡಿರೋನೊಟ್ಟಿಗೆ ಒಂದು ಕತೆ ಚಿತ್ರಕಥೆ ಸಂಭಾಷಣೆ ಎನ್ನ ಪಿದಾಯಿ ಪಿಕ್ಚರ್ಗೆ ಫಸ್ಟ್ ಯಾನ ಆಸ್ ಎ ಕೋ ರೈಟರ್ ಆದ ಜಿ ಟಿ ಗೆಡೆ ಇತ್ತೆ.
ಪುಸ್ತಕ ಪೂರ
ಎನ್ನ ಅಪೂರ್ಣ ಸತ್ಯ ಒಂದು ಕಥಾ ಸಂಕಲನ, ಐದಕ್ಕೆ ಮದನಿಕೆ ಒಂಜಿ ಕಿರು ಕಾದಂಬರಿ, ಐದು ಬುಕ್ಕ ಹಾಂಟೆಡ್ ಹೊಸ ಮನೆ ಪನ್ಪುನ ಒಂಜಿ ಸಸ್ಪೆನ್ಸ್ ಥ್ರಿಲ್ಲರ್, ಎರಡನೇ ದೇವರು ಎನ್ನ ಲಾಸ್ಟ್ ಒಂದು ನಾಲ್ಕನೇದ ಕಾದಂಬರಿ, ಐದನೇದ ಒಂದು ಕಥಾ ಸಂಕಲನ ಶಿರಾಡಿ ಘಾಟ್.
ಈ ಚಿತ್ರದ ಸಂಭಾಷಣೆಗಾರ, ಕಥೆಗಾರ, ಜೊತೆಗೆ ಸ್ಕ್ರೀನ್ ಪ್ಲೇಯನ್ನು ಕೂಡ ಮಾಡಿರುವಂಥ ನಮ್ಮ ರಮೇಶ್ ಶೆಟ್ಟಿಗಾರ್ ಏನಿದ್ದಾರೆ, ಅವರು ಬರೆಯೋದಲ್ಲದೆ ಜೊತೆ ಜೊತೆಗೆ ನನಗೆ ಅಲ್ಲಿ ಸಂಭಾಷಣೆಯನ್ನ ಕೊಡೋದಾಗ್ಲಿ, ಅದನ್ನ ಅದರ ಅರ್ಥವನ್ನ ನನಗೆ ತಿಳಿಸೋದಾಗ್ಲಿ, ಅದನ್ನ ಹೇಗೆ ಯಾವ ರೀತಿಯಲ್ಲಿ ಹೇಳ್ಬಹುದು ಅನ್ನೋದನ್ನ, ಯಾಕೆಂತಂದ್ರೆ ನಾವು ಕನ್ನಡದ ಮುಖೇನ ನೋಡ್ತಾ ಇರ್ತೀವಿ, ಆ ಕನ್ನಡದ ರಿದಮನ್ನ ಅಲ್ಲೂ ಹಾಕಕ್ ಹೋಗ್ತೀವಿ. ಅದು ಎರಡಕ್ಕೂ ಒಂದೊಂದು ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಮನೋಭಾವ, ಮನೋಧರ್ಮ, ಭಾವ ಎಲ್ಲ ಎಲ್ಲ ಕಡೆ ಒಂದೇನೆ, ಆದ್ರೆ ಏರಿಳಿತಗಳು, ಒತ್ತು ಇವೆಲ್ಲ ಸ್ವಲ್ಪ ಬೇರೆ ಆಗ್ತದೆ. ಆ ರೀತಿನಲ್ಲಿ ಅದನ್ನೆಲ್ಲ ನನಗೆ ಕೂಡಿಸ್ಕೊಂಡು ನಾನು ಅವರನ್ನ ಮತ್ತೆ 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 ಪ್ರತಿ ಪದ ಪ್ರತಿ ವಾಕ್ಯವ ವಾಕ್ಯದ ಬಗ್ಗೆ ಕೇಳ್ತಾ ಇದ್ದೆ. ಬಹಳ ಸಮಾಧಾನದಿಂದ ಅವರು ಹೇಳ್ಕೊಡ್ತಿದ್ರು, ತಾಳ್ಮೆಯಿಂದ ನಾನು ಕೇಳ್ತಾ ಇದ್ದೆ. ಸೊ ಡಬ್ಬಿಂಗಲ್ಲಿ ಕೂಡ ನಾನು ಕಲ್ತು ಮಾತಾಡಿದ್ದು, ಅರ್ಥ ಮಾಡಿಕೊಂಡು ಮಾತಾಡಿದ್ದು. ಸೊ ಹಾಗಾಗಿ ಅದು ತುಳು ಆಗ್ಬೋದು, ನಾನು ಮಾಡ್ತಿರೋ ಇನ್ನಿತರೆ ಬೇರೆ ಭಾಷೆಗಳ ಚಿತ್ರಗಳಲ್ಲೂ ಕೂಡ ಇದೇ ಪ್ರಯತ್ನವನ್ನ, ಇದೇ ಕಸರತ್ತನ್ನ ನಾನು ಮಾಡ್ತೇನೆ. ಅದು ತುಳು, ತಮಿಳು, ತೆಲುಗು ಕಲ್ತು ಮಾತಾಡ್ತೇನೆ. ಕಲ್ತು ಅದಕ್ಕೆ ಅದರ ಏನ್ ಸೊಗಡಿದೆ ಆ ಸೊಗಡನ್ನ ನನ್ನದು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಹಾಗಾಗಿ ಅವು ಚೆನ್ನಾಗಿ ತಲುಪ್ತಾ ಇದೆ, ಜನ ಇಷ್ಟಪಡ್ತಿದ್ದಾರೆ. ಅವರದೇ ಭಾಷೆಯವನೇನೋ ಅನ್ನೋ ಅಷ್ಟರ ಮಟ್ಟಿಗೆ ಅವರು ನನಗೆ ಆ ಪ್ರೀತಿಯನ್ನು ಕೊಡ್ತಾರೆ.
ಈ ಕಾನ್ಸೆಪ್ಟ್ ಪಂಡ ನಾನು ಒಂದ್ಸರ್ತಿ ಊರಿಗೆ ಪೋದುಪ್ಪನಾಗ ಪಂಡ ಪಿದೈ ಕುಲ್ಲುನೆ ದುಂಬುಡ್ದುಂಚಿ ನಮ್ಮ ತೂವೊಂದುಲ್ಲ ಊರುಡು ಇವನ್ ಎನ್ನ ಅಮ್ಮ ಪಿದೈ ಪಿದೈ ಕುಲ್ನಾಗ ಯಾನ ಉಳೈ ಇಲ್ದೊಲ ಅಡಿಗೆ ಮಂತ್ರೆ ಅಂದು ಪುರ ಎಂಕ್ಲನ ಮೆಮೊರಿಡು ಉಂಡು ನಮ್ಮ ಊರುಡು ಸೊ ಕಾಮನ್ ಆದಿತ್ತು ದುಂಬುಪುರ. ಅಂಡ ರೀಸೆಂಟ್ ಅದ ಏನವರ ಊರಿಗೆ ಪೋದುಪ್ಪನಾಗ ಒಂಜಿ ಮಹಮ್ಮಾಯಿ ಪಾತ್ರಿ ಆರ್ನ ಇಲ್ಲಲೆ ಆರ್ನ ಮಿಸಸ್ ಮಲ್ಲ ಇಲ್ಲಿತ್ತನ್ಲ ಆರ್ನ ಮಿಸಸ್ ಒಂಜಿ ಎಲ್ಲಿಯ ಸೈಡ್ ಒಂಜಿ ಬೇ ಒಂಜಿ ರೂಮ್ ಸಪ್ರೇಟ್ ಆದ ಕುಲ್ಲುದಿತ್ತಾರೆ ಆರ ಮಹಮ್ಮಾಯ ಜಾತ್ರೆದ ಟೈಮ್. ಐನ ತೂದನಗೆ ಇಂಕೊಂಜಿ ಕಾನ್ಸೆಪ್ಟ್ ಬರ್ತದೆ. ಒಂಜಿ ವೇಳೆ ಅಂದುವೆ ಇಲ್ಲಡೆ ಒಂಜಿ ಹೈಲಿ ಎಜುಕೇಟೆಡ್ ಪೊಣ್ಣು ಬರ್ತನೆ ನನ್ನ ಅಲ್ಲಿನ ಪಿದೈ ಕುಲ್ಪೋಡು ಪಂಡ ಎಂಚ ದಾದಾವು ಪನ್ಪುನ ಒಂಜಿ ಸಾತ್ವಿಕ ಸಂಘರ್ಷದ ಮೂಲಕ ಈ ಕತೆ ಎಂಕ್ಲ ತೋಜ್ಪದ.
ಪೊಣ್ಣು ಜೋಕುಲು ಓದ್ಯರೆ ಬಲ್ಲಿ ಪನ್ಪುನಕ್ಲೆಗ್ ಯಾನ್ ಶಾಪನೆ ಕೊರ್ಪುಣೆ.
ನಿಮ್ಮ ವಾಯ್ಸ್ ನಿಮಗೆ ಅಷ್ಟೇ ಅಲ್ಲ, ಪ್ರೇಕ್ಷಕರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮನ್ನು ನೋಡಿದ್ರೆ ನಿಮ್ದೇ ವಾಯ್ಸ್ ಬೇಕು ಅಂತ. ಹಾಗಾಗಿ ಅದು ನಿಮ್ಗೂ ಚಾಲೆಂಜೇ.
<laughs> ಹೌದು ಹೌದು ಹೌದು. ಏನು ಅದು, ನಾನು ತಂದೆ ತಾಯಿಗೆ ಆ ಕಾರಣಕ್ಕೆ ನಾನು ಅವರ ಆ ಕ್ರೆಡಿಟನ್ನು ಅವ್ರಿಗೆ ಕೊಡ್ಲಾ ಅಥವಾ ರಂಗಭೂಮಿ ಕೊಡ್ಲಾ ಏನು ಅಂತ ಗೊತ್ತಾಗಲ್ಲ. ಬಟ್ ಮುಖ್ಯವಾಗಿ ತಂದೆಯ ಧ್ವನಿ ನನಗೂ ಬಂದಿದೆ. ಸೊ ನಾನು ಅವ್ರಿಗೆ ಗ್ರೇಟ್ಫುಲ್ ಆಗಿರ್ತೀನಿ, ಅವರಿಂದ ಬಂದದ್ದು. ಅವರು ಅವರೇ ನಮ್ಮ ತಂದೆ ತಾಯಿಗಳೇ ದೇವರು, ದೇವರಿಂದ ಬಂದದ್ದು ಅಂತಲೂ ಹೇಳ್ಬೋದು. ರಂಗಭೂಮಿಯಲ್ಲಿ ಒಂದಷ್ಟು ನಾಟಕಗಳನ್ನ ನಾವು ಜೋರಾಗಿ ಪ್ರೊಜೆಕ್ಟ್ ಮಾಡ್ಬೇಕಾಗ್ತದೆ ನಮ್ಮ ದನಿನ, ಕಟ್ಟ ಕಡೆಯ ರೋನಲ್ಲಿ ಇರೋರ್ಗೂ ಕೂಡ. ಯಾಕಂದ್ರೆ ಮೊದಲೆಲ್ಲ ಈ ಬಹಳ ಸೆನ್ಸಿಟಿವ್ ಮೈಕ್ಸ್ ಇರ್ತಿರ್ಲಿಲ್ಲ, ನಾವು ತಲುಪಬೇಕಾಗಿತ್ತು ಕೊನೆ ರೋನಲ್ಲಿ ಕೂತಿರೋರ್ಗೂ ಕೂಡ. ಸೊ ಆ ದೃಷ್ಟಿಯಲ್ಲಿ ನನ್ನ ರಂಗಭೂಮಿ ಕೂಡ ಇದಕ್ಕೆ ಸಹಾಯ ಮಾಡಿದೆ. ಒಟ್ಟಾರೆಯಾಗಿ ಕಲ್ಚರ್ ಆಗಿದೆ, ಇಷ್ಟ ಆಗ್ತದೆ ಜನಕ್ಕೆ, ನಮಗೂ ಅದು ಖುಷಿ.
ಬೊಕ ಡಬ್ಬಿಂಗ್ ಮಲ್ಪುನಾಗ ತುಳು ಒಂಜಿ ಚೂರು ಹೆಚ್ಚು ಕಮ್ಮಿ ಆವೊಂದು ಇಪ್ಪುಂಡತ.
ಈ ಸಿನಿಮಾ
ಡಬ್ಬಿಂಗ್ ಮಲ್ಪುನಾಗ ಪನ್ಪೆರ ಅಕ್ಲು ಇಂಚ ಇಂಚ ಮಲ್ ಪನ್ಲೇಂದ್. ಸೊ ಡಬ್ಬಿಂಗ್ಲ ಎಡ್ಡೆಡ ಆಂಡ್, ಆ ಖುಷಿಡ ಆಂಡ್ ಟೋಟಲ್.
ಶೂಟ್ ಆಗಿ ತುಂಬಾ ಟೈಮ್ ಆಗಿರ್ಬೋದು, ಆದ್ರೂ ನಿಮ್ಗೆ ನೆನಪಿರುವ ಯಾವ್ದಾದ್ರು ತುಳು ಸಂಭಾಷಣೆ ಇದ್ರೆ ಹೇಳ್ಬೋದಾ?
ತುಳು ಇಲ್ಲ, ಏನಾಗುತ್ತೆ, ನಾನು ಅಲ್ಲೇ ಅನುಭವಿಸಿ ಅಲ್ಲೇ, ಯಾಕಂತಂದ್ರೆ ದಿನ ಬೆಳಗಾದ್ರೆ ಒಂದೊಂದು ಚಿತ್ರೀಕರಣದಲ್ಲಿ ತೊಡ್ಕೋತೀನಿ. ನಾನು ಅದನ್ನ ಮರಿದಲೇ ಹೋದ್ರೆ ಇನ್ನೊಂದು ಪಾತ್ರವಾಗಿ ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋದಕ್ಕಾಗಲ್ಲ. ಸಮಯ ಬೇಕು. ಈ ಕ್ಷಣಕ್ಕೆ ಕೇಳಿದಾಗ ನಾನು ಬ ಬ ಬ ಮಾಡ್ತೀನಿ, ಕಲ್ತ್ಕೊಳ್ಳೋದು.
ಬೊಕ SHARATH LOHITHASHWA ಸರ್ ಅಂತೂ ಸೂಪರ್. ಆರ್ನ ಕ್ಯಾರೆಕ್ಟರ್ ಏತ್ ಎಡ್ಡೆ ಉಂಡು ಪಂಡ ರಿಯಲ್ ಆದ್ಲ ಆರು ತುಂಬಾ ಮಸ್ತ್ ಸಾಫ್ಟ್ ಕ್ಯಾರೆಕ್ಟರ್ ನೇಚರ್ ಆರು. ಅಕ್ಕಂಗ್ ದಾದಾಂಡ ಇತ್ತಂದ ಮಿಸ್ಟೇಕ್ ಪಂತೇರು, ಇದು ಹೀಗ್ ಮಾಡ್ಬೇಡ, ಅದ್ ಆತರ ಮಾಡು, ಒಂಚೂರು ಇದನ್ನ ಈ ತರ ತಗೋ ದುಂಬುರ್ದೆ. ಆರ್ನ ಒಟ್ಟಿಗೆ ಏನೋ ಒಂಜಿ ಸುಮಾರು ಸುಮಾರು ಒಂಜಿ ಫೈವ್ ಇಯರ್ಸ್ ಬ್ಯಾಕ್ ವರ್ಕ್ ಮಲ್ದಿತ್ತೇನ ಒಂಜಿ ಗೋದೋಳಿಂದು ಸೀರಿಯಲ್ ಇಂದು ರಡ್ನೆ ಪಿಕ್ಚರ್ ಆರ್ನ. ಬೊಕ ರೂಪ ವರ್ಕಾಡಿ ನಿಕ್ಲೆಗ್ ಮಾತ ಗೊತ್ತೇ ಇಪ್ಪುಂಡು, ಒಳ್ಳೆ ಎಡ್ಡೆ ಆರ್ಟಿಸ್ಟ್. ಬೊಕ ದೇವಿ ನಾಯರ್ ಆರು ತುಳು ಕಲ್ತದು ಆಕ್ಟ್ ಮಲ್ತದು ಡಬ್ಬಿಂಗ್ಲ ಮಲ್ತೇರು. ಸೊ ಪ್ರತಿ ಏರಿಯನ ಕ್ಯಾರೆಕ್ಟರ್ ಸುಮಾರು ದೀಪಕ್ ರೈ ಉಳ್ಳೇರು, ದೀಪಕ್ ರೈ ಅಣ್ಣ ಉಳ್ಳೇರು, ಬೊಕ್ಕ ವಿನಯ್ ಜಪ್ಪು ಸರ್ ಉಳ್ಳೇರು, ಬೊಕ್ಕ ಸುಮಾರು ಜನ, ಸಾರಿ ಎಂಕ್ ನೆನಪು ಬರೊಂದಿಜ್ಜಿ ಅಪಗ ಅಪಗ. ಆ ಸುಮಾರು ಜನ ಎಡ್ಡೆಡ್ಡೆ ಕಲಾವಿದರು ಮಾತಾ, ಪುಷ್ಪರಾಜ್ ಸರ್ ಇಪ್ಪು, ಸುಮಾರು ಜನ ಎಡ್ಡೆಡ್ಡೆ ಕಲಾವಿದರ ಐಟ್ ಆಕ್ಟ್ ಮಲ್ತೇರು. ಅಕ್ಲ ಒಟ್ಟುಗು ಮಾತಾ ಆಕ್ಟ್ ಮಲ್ತನ ಎಂಕ್ ಮಸ್ತ್ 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 ಖುಷಿ ಅಂಡ್.
ಭೋಜನ್ ಭೋಜನ್ನ ಒಂದು ಮೇನ್ ಕ್ಯಾರೆಕ್ಟರ್, ಪಾತ್ರಿನ ಕ್ಯಾರೆಕ್ಟರ್. ಅವು ಏರು ಮನ್ಪುಡು ಒಂದು ಬಗ SHARATH LOHITHASHWA ಪುದರ್ ಬತ್ತು ನಾವು ಅಂಚೆ ಫಿಕ್ಸ್ ಮಂತದ ಆರಿಗೆ ಫೋನ್ ಮಂತ. ಆರು ಯಾನು ಕುಡ್ಲಡ್ದು ಫೋನ್ ಮಂತಿತ್ತೆ. ಫೋನ್ ಮಾಡಿದು ಫೋನ್ ಮಾಡಪ್ಪಾಗ ಸರ್ ನಾನು ಸಂತೋಷ್ ಮಾಡ ಅಂತೇಳಿ ಈಗ ಈಗ ವಿಷಯ ಎಲ್ಲ ಮಾತು ಬಂಡೆ. ಅವು ನ್ಯಾಷನಲ್ ಅವಾರ್ಡ್ ಒಂಜಿ ಉಂಡತಿ ಜಿ ಟಿಗೆ ನ್ಯಾಷನಲ್ ಅವಾರ್ಡ್ ನಾವು ಮಾತ ಬಂದು ಒಂಜಿ ಬಿಲ್ಡಪ್ ಕೊರ್ದು ಸರ್ ಯಾನು ಬ್ಯಾಂಗ್ಳೂರ್ದು ಬ್ಯಾಂಗ್ಳೂರ್ ಏಪ ಬರೋಡು ಕತೆ ಬಂದೋದಿತ್ತು ಎಲ್ಲೇ ಬಜೆಟ್ ಪಜ್ಜ ಪಿಕ್ಚರ್ ಈರು ಇತ್ತಂಡ ಎಡ್ಡೆ ಇತ್ತಂಡ ಈರು ಒಂಜಿ ಕಥೆಗೆ ನೋಡತ್ತೆ ಅಂದ್ ರಿಕ್ವೆಸ್ಟ್ ಮಂತೆ. ಅಪಗ ಆರು ಮಂಜೇಶ್ವರ ಇತ್ತಿರು, ಒಂಜಿ ದಾನ ಒಂಜಿ ಕನ್ನಡ ಪಿಕ್ಚರ್ದ ಶೂಟಿಂಗ್ ಇಡು ಮಂಜೇಶ್ವರದಲ್ಲಿ ಇದ್ದೇನೆ, ನೀವು ಇಲ್ಲಿಗೆ ಬನ್ನಿ. ಯಾನ್ ಅಪ್ಪಗೆ ಅಲ್ಪಡ್ದು ಬಸ್ ಬತ್ತು ಸೀದಾ ಲೊಕೇಶನ್ಗೆ ಪೋದು ಯಾನ್ ಆಯ್ತಾ ಸಬ್ಜೆಕ್ಟ್ ಬಂಡೆ ಯಾರು ಬಾರಿ ಇಷ್ಟ ಅಂಡ್ ಅಂಚ ಒಂಜಿ ಟ್ರಾವೆಲ್ ಸುರು ಅಂಡ್.
ಉಪ್ಪಿನಂಗಡಿ ಸರೌಂಡಿಂಗ್ ಅವಳೊಂಜಿ ಗುತ್ತುದ ಇಲ್ಲುಂಡು ಫಸ್ಟ್ ಫೇಮಸ್ ಅವು. ಆ ಇಲ್ಲದಕ್ಲೆಗೆ ಆಕ್ಚುಲಿ ಎಂಕ್ಲ thanks ಪನೋಡು. ಎಂಕ್ಲೆಗ್ ಮಾತ್ರ ಅಕ್ಲು ಶೂಟಿಂಗ್ ಮಲ್ಪರ ಬುಡಿಯರು. ಅವಳು ಶೂಟಿಂಗ್ ಫಸ್ಟ್ಗೆ ಪಂಡ ಆತು ಮಲ್ಲ ಇಲ್ಲ ಓಲು ಪೋಂಡಲ ತೋಟಗು ಅವಳು ಮೂಲು ಮಾತ ಸಿ ಸಿ ಕ್ಯಾಮ್ರಾ ಕ್ಲೀನ್ ಮಲ್ತ್ ದೀವೋಡು ಅಂಚಿನ ಒಂಜಿ ಫೆಸಿಲಿಟಿ ಇತ್ತಿನ ಇಲ್ಲ. ಎಂಕ್ಲೆಗ್ ಮಸ್ತ್ thanks ಪನೋಡು ಅಕ್ಲೆಗ್. ಆ ಸರೌಂಡಿಂಗ್ ಮಾತ ಬಾರಿ ಪಿಕ್ಚರ್ ಶೋಕ್ ಬತ್ತಿಂಡು. ಅವು ಆ ಇಲ್ಲದಕ್ಲೆಗ್ ಬುಕ್ಕ ಇಲ್ಲಡು ಸರೌಂಡಿಂಗ್ ಇತ್ತಿನಕ್ಲೆಗ್ ಸೇರೋಡವು.
ಸರ್, ಮೊದಲನೇ ತುಳು ಸಿನಿಮಾ ಅಂಬರ್ ಕೇಟರರ್ಸ್ ಅಂತ.
ಹಾ
ಆ, ನಮ್ಮ ಅದು ಈಗಾಗಲೇ ಒಂದು ಮೂರ್ನಾಲ್ಕು ವರ್ಷ ಆಯ್ತು ಅಂತ ಕಾಣುತ್ತೆ ರಿಲೀಸ್ ಆಗಿ.
ಹಾ
ಅದನ್ನ ಪ್ರಸಾದ್ ಅನ್ನೋರು ನಿರ್ದೇಶನ ಮಾಡಿದ್ರು. ಅಂಡ್ ನನ್ನ ಧ್ವನಿನೇ ಅದರಲ್ಲಿ ಬೇಕು ಅಂತ ಬಳಸ್ಕೊಂಡಿದ್ರು.
ಹಾ ಅದು ಅಂಬರ್ ಕ್ಯಾಟರ್ಸ್ ಅಲ್ಲಿ ಎಷ್ಟು ಈ ತರನೇ ಲೀಡ್ ಆಗಿತ್ತಾ ಅಥವಾ?
ಸೊ ಇದು ಎರಡು <laughs> ಇಲ್ಲ, ಅದು ಒಬ್ಬ ರೆಗ್ಯುಲರ್ ವಿಲನ್ ಪಾತ್ರ. ಅದು ಬಹಳಷ್ಟು ಮೊದಲಿನಿಂದ ಕೊನೆಯವರೆಗೂ ಬರುವಂತಹ ಪಾತ್ರ ಏನಲ್ಲ. ಆ, ಕೆಲವಾರು ಸೀನ್ಸ್ಗಳು ಬರುತ್ತೆ. ಒಬ್ಬ ವಿಲನ್ ರೋಲ್ ಅನ್ನು ನಾನು ಮಾಡಿದ್ದೆ. ಅಂಡ್ ಫುಲ್ ಫ್ಲೆಡ್ಜ್ಡ್ ಆದಂತ ಪಾತ್ರ ಏನಲ್ಲ. ಆದರೆ ಪಿದಾಯಿ ಈ ಚಿತ್ರ ಆ, ಒಂದು ಒಳ್ಳೆ ಪಾತ್ರವನ್ನ, ಭೋಜಣ್ಣನ ಆ, ಪಾತ್ರವನ್ನ ನನಗೆ ಕೊಟ್ಟಿದ್ದಾರೆ. ಭೋಜಣ್ಣ ಕರಾವಳಿ ಪ್ರದೇಶದ ಒಬ್ಬ ಆ, ಪಾದ್ರಿ ಅಥವಾ ಪೂಜಾರಿ ಅನ್ನೋದಿಲ್ಲ, ಪಾತ್ರಿ ಅಂತಾರೆ. ಆ, ಕರಾವಳಿ ಪ್ರದೇಶದ ದೇವಸ್ಥಾನದ ಒಬ್ಬ ಹಿರಿಯ ಆ, ಮುಖ್ಯಸ್ಥ ಪ್ಲಸ್ ಪಾತ್ರಿ.
ಐಟ್ ಫಸ್ಟ್ ಟೈಮ್ ಪಿಕ್ಚರ್ಡ್ ಕುಣಿತ ಭಜನೆನ ಐಟ್ ಒಂಜಿ ಸಾಂಗ್ ಉಂಡು, ಎನ್ನ ಫೇವರೇಟ್ ಅವು ಆಕ್ಚುಲಿ. ಕಾಪಾಡು ತಾಯೇ ಆದಿಮಾಯೇ ಶರಣಾರ ಕಾಯೇ ಮಹಾಮಾಯೆ, ಎನ್ನ ಫೇವರೇಟ್ ಸಾಂಗ್. ಆ ಗಿರೀಶ್ ಸರ್ ಬರತ್ತೀನಿ ಐನ್. ಆ ಅವು ಕುಣಿತ ಭಜನೆ ಬಾರಿ ಶೋಕ್ ಬತ್ತಿಂಡು. ಬೊಕ ನಿಕ್ಲೆಗ ಗೊತ್ತುಂಡು, ಆ ಶ್ರೀಯುತ ವಿದ್ಯಾಭೂಷಣ ಸರ್ ಆ ಆರು ಪಿಕ್ಚರ್ಡ್ ಪದ್ಯ ಪನ್ಪುನನೇ ಇಜ್ಜಿ. ನೆಟ್ ಪಿದಾಯಿ ಪಿಕ್ಚರ್ಡ್ ಒಂಜಿ ಪದ್ಯ ಪನ್ಪೆರಾರು ಒತ್ತೊಂದು ದಾಯ ಪಂಡ ಇಂದೆಟ್ ಸಂಸ್ಕೃತ ಕನ್ನಡ ಮಿಕ್ಸ್ ಭಕ್ತಿಗೀತೆ ಮಸ್ತ್ ಉಳ್ಳೈನಿ ಭಕ್ತಿಗೀತೆ ಅಂಚಾದ ನೆಟ್ ಆರೊಂಜಿ ಸಿಂಗ್ ಮಲ್ತಾರೆ. ಅವು ಒಂಜಿ ಮಲ್ಲ ಎಂಕ್ಲೆ ಖುಷಿದ ವಿಷಯ. ಬೊಕ್ಕ ಇಂದನ ಎಡಿಟರ್ ಸುರೇಶ್ ಆರ್ ಎಸ್ ಸರ್ ಗೊತ್ತುಂಡು ನಿಕ್ಲೆಗ್ ಮಾತ ಗೊತ್ತಿಪ್ಪು, ರಾಷ್ಟ್ರ ಪ್ರಶಸ್ತಿ ಲಾಸ್ಟ್ ಟೈಮ್ ಬತ್ತಿತ್ತುಂಡು ಆರೆಗ್.
ಈ ಸಿನಿಮಾ ಥಿಯೇಟರ್ ಅಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ನೀವು ಈ ಜನ ಯಾವ ನಿರೀಕ್ಷೆ ಇಟ್ಕೊಂಡು ಬರ್ಬೋದು?
ಒಬ್ಬ ಒಳ್ಳೆಯ ಸಿನಿಮಾ. ಈ ನಡುವೆ ಬಂದಂತ ಒಂದು ಅಚ್ಚುಕಟ್ಟಾದಂಥ ಅರ್ಥಪೂರ್ಣವಾದಂಥ ಒಂದು ಚಿತ್ರ.
ಪರ್ಫಾರ್ಮೆನ್ಸ್ ಮೂಜಿ ಜನಕ್ಲ ಫುಲ್ ಅವಕಾಶ ಇತ್ತಂಡು, ಖುಷಿ ಅಂಡ್. ಬಟ್ ಮಲ್ಲ ಮಲ್ಲ ಆರ್ಟಿಸ್ಟ್ ಅಕ್ಲು ಮಾತ ಇತ್ತೇರು. ಆ ಈ ತಂಜಿ ಪ್ರಶಸ್ತಿ ಬರೊಂದುಂಡು ಈ ಪಿಕ್ಚರ್ಗ್. ಆ ನಿಕ್ಲ ತೂವೋಡು ಪಿಕ್ಚರ್ನ.
ಜನ ಇವತ್ತು ಏನಾಗ್ತಿದೆ, ಬೇಕಾದಷ್ಟು ಅವರಿಗೆ ಎಲ್ಲವೂ ಮೊಬೈಲಲ್ಲೇ ಸಿಕ್ಕಿಬಿಡುತ್ತೆ. ಈ ತರದ ಚಿತ್ರಗಳು ಎಲ್ಲೋ ಯಾವುದೋ ಒಂದು ಫೆಸ್ಟಿವಲ್ ಅಲ್ಲಿ ನಮ್ಮ ನಾಡಿನಲ್ಲೋ ಅಥವಾ ಹೊರನಾಡಿನಲ್ಲೋ ಇನ್ಯಾವುದೋ ಪ್ರಪ ಪ್ರಪಂಚದ ಇನ್ಯಾವುದೋ ಮೂಲೆಯಲ್ಲೋ ಪ್ರದರ್ಶನ ಆಗ್ತಾ ಇರುತ್ತೆ. ಇದು ಸಾಮಾನ್ಯವಾಗಿ ಎಲ್ರಿಗೂ ಸಿಗುವಂಥದ್ದಲ್ಲ. ಆ ಥರದ ಈ ಥರದ ಒಂದು ಬಹಳ ಕ್ರಿಯಾಶೀಲವಾದಂಥ ಚಿತ್ರಗಳು ಆ, ನಮ್ಮ ಥಿಯೇಟರ್ಸ್ಗಳಲ್ಲೂ ಆಗಲ್ಲ, ರಿಲೀಸ್ ಆಗಲ್ಲ, ಬರಲ್ಲ ಜನ. ಸೊ ಹಾಗಾಗಿ ಇದಕ್ಕೆ ಅಂತ ಒಂದು ವೇದಿಕೆಯನ್ನ ನಮ್ಮ ಸರ್ಕಾರ ಮಾಡಿಕೊಡ್ಬೇಕು. ಈ ತರದ ಚಿತ್ರಗಳು, ಈ ತರದ ಚಿತ್ರಗಳನ್ನ ಅಭಿ ಈ ತರದ ಅಭಿರುಚಿಯನ್ನ ಬೆಳೆಸ್ಬೇಕು ಈ ತರದ ಚಿತ್ರಗಳನ್ನ ನೋಡೋದಕ್ಕೆ. ಅದಕ್ಕೆ ಯಾವಾಗ ಸಾಧ್ಯ ಅಂತಂದ್ರೆ ಬೇರೆ ರೀತಿಯ ಒಂದು ಅರ್ಥಪೂರ್ಣವಾದ ಸಿನಿಮಾಗಳನ್ನು ನೋಡುವಂತ ಪ್ರೇಕ್ಷಕ ವರ್ಗ ಬಹಳ ದೊಡ್ಡದಿದೆ. ಅವ್ರಿಗೆ ಈ ಚಿತ್ರಗಳು ಸಿಗ್ತಾ ಇಲ್ಲ. ಅದು ಬರಬೇಕು. ಅದು ಒಂದಷ್ಟು ಸ್ಕ್ರೀನ್ಸ್ಗಳು ಇದಕ್ಕೆ ಅಂತ ಪ್ರಿಸೈಸ್ ಆಗಿ ಸಿಗಬೇಕು. ಆ ಆ ಒಂದು ಫೆಸಿಲಿಟಿಯನ್ನು ಸರ್ಕಾರ ಮಾಡಿಕೊಡ್ಬೇಕು. ಬರೀ ವ್ಯಾಪಾರಿ ಚಿತ್ರಗಳನ್ನೇ ಅಲ್ಲ, ಸೂಕ್ಷ್ಮ ಸಂವೇದನೆಯ ಇಂಥ ಈ ತರದ ಚಿತ್ರಗಳನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್ಕಾರ ಅಂತ ನಾನು ಕೇಳ್ಕೊತೀನಿ.
ಒಂಜಿ ಎಡ್ಡೆ ಸಬ್ಜೆಕ್ಟ್ ದೆತೊಂದು ಪೊಂಜನಕ್ಲೆಗ್ ಆ ಟೈಮ್ ಒಂಜಿ ತಿಂಗೊಲ್ದ ಆ ಟೈಮ್ ಮೂಜಿ ದಿನ ಅಕ್ಲೆ ಪಿದಾಯಿ ಕುಲ್ಲುನಾಗ ಅಕ್ಲೆಗ್ ಏತ್ ಕಷ್ಟ ಆಪುಂಡು, ಅಕ್ಲೆ ಎಂಚ ಸಫರ್ ಆಗ್ತೇರು, ಬೊಕ ಅಕ್ಲೆಗ್ ಎಂಚ ಒಂಜಿ ಫೆಸಿಲಿಟಿ ಇಪ್ಪುಂಡು, ಐನ ಮಾತ ಒಂಜಿ ಸೆನ್ಸಿಬಲ್ ಆತು ಎಡ್ಡೆ ರೀತಿಡ್ ವಾ ಒಂಜಿ ಕುಂದು ಕೊರತೆ ಬರಂದಿ ಲೆಕ್ಕ ಡೈರೆಕ್ಟರ್ ಸೂಕ್ಷ್ಮವಾದ ಪಂತೇರು.
ಇಂದು ಆಕ್ಚುಲಿ ನಾಲ್ಕನೇ ಸಿನಿಮಾ ಜಿ ಟಿ ಕೆ ಎಂಕ್ಲ ನ್ಯಾಷನಲ್ ಅವಾರ್ಡ್ ನಾವು ಫಸ್ಟ್ ಪಿಕ್ಚರ್. ಬೊಕ್ಕ ಎಂಕ್ಲ ಮೂಗಜನ ಕೋಳಿ ಮಂತ ಇಂದ
ಐಕ್ಲ ನ್ಯಾಷನಲ್ ಅವಾರ್ಡ್ ತರ ಬೈಜ.
ಮೂಗಜನ ನ್ಯಾಷನಲ್ ಅವಾರ್ಡ್ ಬೈಜಿ ಬಾತ್ ಬಾಕಿ ಒಂಜಿ ಪದ್ರಾಡ್ ಅವಾರ್ಡ್ ಬೈದುಂಡು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಪೂರ. ಬ್ಯಾಂಗ್ಳೂರು ಇತ್ತುಂಡು, ಬೊಕ್ಕ ಕೋಲ್ಕತ್ತಾ ಇಂಟರ್ನ್ಯಾಷನಲ್ ಫಿಲ್ಮ್ ಇತ್ತುಂಡು, ಅದು ಮಸ್ತ್ ಜಮ್ಮು ಇತ್ತುಂಡು, ಮಸ್ತ್ ಇತ್ತುಂಡು. ಬೊಕ್ಕ ಆಯ್ತು ಬೊಕ್ಕ ಎಂಕ್ಲ ಲಕ್ಕಿ ಬಾಬು ಬಂತ ಒಂಜಿ ಕಾಮಿಡಿ ಸಿನಿಮಾ ಬಂತ, ತುಳು ಟಿಪಿಕಲ್ ಕಾಮಿಡಿ ಸಿನಿಮಾ ಆಯ್ತು. ಬೊಕ್ಕ ಬಂತ ಪಿಕ್ಚರ್ ಪಿದಾಯಿ.
ಎನ್ನ ಪಾತ್ರದ ಬಗ್ಗೆ ಪಿಕ್ಚರ್ದ ಬಗ್ಗೆ ಎಂಕ್ ಏತ್ ಗೊತ್ತಿತ್ತುಂಡ ಆತ ಪಂತೆ. ಆ ನಿಕ್ಲು ಪಿಕ್ಚರ್ ತೂದು ಆ ಸಪೋರ್ಟ್ ಮಲ್ಪೋಡು. ಒಂಜಿ ಎಡ್ಡೆ ಪಿಕ್ಚರ್. ಆ ಎಂಕ್ಲ್ನ ಊರ್ದ ದೈವ ದೇವರೆಲ್ಲ ಆಶೀರ್ವಾದ ಎಂಕ್ಲು ಮಿತ್ತಿ ಏಪಲ ಇಪ್ಪಡು. ಅಂಚನೆ ಈ ಪಿಕ್ಚರ್ದ ಒಂಜಿ ಪಿರಾವು ಮಲ್ಲ ಒಂಜಿ ಶಕ್ತಿ, ಮಹಮ್ಮಾಯಿ ಅಮ್ಮನ ಶಕ್ತಿ ಉಂಡು. ಆ ಎಂಕ್ಲ ಪಿಕ್ಚರ್ ಮಲ್ಪ ಆ ಪಿಕ್ಚರ್ ಮಲ್ಪರ ಕಾರಣನೇ ಮಹಮ್ಮಾಯಿ ಅಮ್ಮಗೆ. ಆ ಮಹಮ್ಮಾಯಿ ಅಮ್ಮನ ಆಶೀರ್ವಾದಡು ನೆಕ್ಕು ಎಂಕ್ಲ ಪಿದಾಯಿ ಚಿತ್ರಗ್ ರಾಷ್ಟ್ರ ಪ್ರಶಸ್ತಿ ಬರಡು, ಮಾತೆರೆಗ್ಲ ಒಂಜಿ ಎಡ್ಡೆ ಪುದಾರು ಬರಡು. ಹ್ಮ್.
ದಾದ ದಾದ ಕನ ಕಟ್ಟುತ್ತಾರೋ ಅವು ಮಾತ ನನಸಾವಡಂದು ಈ ಮೂಲಕ ಯಾನು ನಿಕ್ಲೆಡ ಮಾತಕ್ಕೆ ಏನೊಂದುಲ್ಲೆ. ಎಡ್ಡೆ ಆವಡು. ನಮಸ್ಕಾರ.
KUDLADAKLU channel ತೂಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.
KUDLADAKLU channel ತೂಲೆ, KUDLADAKLU ಚಾನಲ್ಗೆ ಸಬ್ಸ್ಕ್ರೈಬ್ ಮನ್ಪ್ಲೆ. ಪೊರ್ಲು ಪೊರ್ಲುದ ಕಾರ್ಯಕ್ರಮ ಬರೋದುಂಡು, ತೂಲೆ, ಎಂಜಾಯ್ ಮನ್ಪ್ಲೆ. Thank you.
KUDLADAKLU is a emotion.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡ್ದ ಕುಸಲ್ ದರಸೆ. ಒಂಜಿ ಚಾನಲ್ ದಯ ಬನ್ನಾಗ ಕುಡ್ಲದಕ್ಕಲು ಕುಡ್ಲದಕ್ಕಲು ಪಂಡಿಕುಲೆ ಕುಡ್ಲಡಿತ್ನಕ್ಲೆ ಕುಡ್ಲದಕ್ಕಲು ಪಂಡ ಗೊತ್ತಾಪು. ಪಿದಾಯಿ ಪೋಯಿ ಬೊಕ್ಕ ಕುಡ್ಲದಕ್ಕಲು ಪಂಡಿಕುಲೆ ಗೊತ್ತಾಪು. ಜೈಕ್ ಬೋಡಾದ ಒಂಜಿ ಪೊರ್ಲದ ಚಾನಲ್ ಯೂಟ್ಯೂಬ್ ಮಾತ ಬೈದುಂಡು, ಆ್ಯಂಡ್ ಸಬ್ಸ್ಕ್ರೈಬ್ ಮನ್ಪುಲೆ. ದಯ ಬನ್ನಾಗ ನೆಟ್ಟು ಬರ್ಪಿನ ಕುಡ್ಲದಕ್ಕಲ್ನ ಭಾವನೆಲು, ಕುಡ್ಲದಕ್ಕಲು ಕಲಾವಿದರು, ಕುಡ್ಲದಕ್ಕಲ್ನ ಸಾಧನೆ ಬೊಕ್ಕ ಕುಡ್ಲದಕ್ಕಲು ಮೂಲು ಎಂಜಿನ ಮಂತೊಂದುಲ್ಲೆರ್ ಅಕ್ಲಕ್ಲ ಊರುಡು ಪಂಡ ಈ ಊರುನು ಬುಡ್ದು ಬೆಂಗಳೂರು ಅವಾರ್ಡು ಅತ್ತನ ಪಿದಾಯಿ ನೆಕ್ಕು ಪೋತಿನಕ್ಲೆಗ್ ಒಂಜಿ ಚಿಂತನೆ ಮಲ್ಪುನ ಒಂಜಿ ಮಲ್ಲ ಚಾನಲ್ ಯೂಟ್ಯೂಬ್. ಒಂಜಿ ತೂದು ಒಂಜಿ ಗಂಟೆ ಉಂಡು, ಆ ಗಂಟೆ ನಾಕೇರಂದಾಂಡ ಅಕಲ ಆ ಸಾಧನೆಗೆ ಒಂಜಿ ಸಪೋರ್ಟ್ ಮಂತಿಲ್ಲ ಕಾಪುಂಡು. ಕುಡ್ಲದಕಲ್ನ ಬೇತೆ ಬೇತೆ ರೀತಿದ ಬೇತೆ ಬೇತೆ ವಿವಿಧ ಅಕಲ್ನ ಸಾಧನೆಗಳು ಮಾತ ಮಲ್ಪುನಂಚಿನ ಚಾನಲ್. ಎಂಕ್ಲೆಲ್ಲ ಕೆಲವು ಪಾಡೊಂದು ಉಪ್ಪು ರೇಟ್ ಐಲ್ನ ತೂಲೆ. ಎಂಕ್ಲವ್ರು ಬೆಂಗಳೂರು ಬರೋದು, ಬೆಂಗಳೂರು ಎಂಕ್ಲು ಬೇತೆ ಬೇತೆ ಕಾರ್ಯಕ್ರಮ ಮಲ್ಪ ಬೇತೆ ಬೇತೆ ಚಾನಲ್ ವರ್ಕ್ ಮಲ್ಪುನಾಗ ಎಂಕ್ಲೆಲ್ಲ ಕೆಲವು ಸರ್ತಿ ಇಟ್ಟು ಪಾಡೊಂದು ಉಪ್ಪೇರು. ಈ ಚಾನಲ್ ತೂಲೆ, ಸಪೋರ್ಟ್ ಮಲ್ಪಲೆ. ಕುಡ್ಲದಕುಲು. ನಮಸ್ತೆ.
KUDLADAKLU is a emotion.